ಬೇಲೂರು ಬಿಜಿಎಸ್ ವಿಜ್ಞಾನ ಕಾಲೇಜಿನಲ್ಲಿ ಗುರುವಂದನೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ ಸಿಇಟಿ ಮತ್ತು ನೀಟ್ ತರಬೇತಿಗಳ ಉದ್ಘಾಟನೆಯೂ ನೆರವೇರಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಮಹಾಸ್ವಾಮಿಗಳು, ವಿದ್ಯಾರ್ಥಿಗಳು ಗುರಿಯೊಂದಿಗೆ ಅಧ್ಯಯನ ಮಾಡಬೇಕು, ಆತ್ಮವಿಶ್ವಾಸದಿಂದ ಮುನ್ನಡೆಯಬೇಕು, ಓದಬೇಕು ಎನ್ನುವ ಪ್ರಜ್ಞೆಯೊಂದಿಗೆ ನಿರಂತರ ಅಧ್ಯಯನ ಮಾಡಿದರೆ ಯಶಸ್ಸು ಸುಲಭವಾಗುತ್ತೆ. ಶಿಕ್ಷಣದ ಜೊತೆಗೆ ಸಂಸ್ಕಾರ ಬೆಳೆಸಿಕೊಂಡ್ರೆ ಮಾತ್ರ ಭ್ರಷ್ಟನಾಗಲು ಸಾಧ್ಯವಿಲ್ಲ. ಪುಸ್ತಕ ಮತ್ತು ಗ್ರಂಥಾಲಯವೇ ವಿದ್ಯಾರ್ಥಿಗಳ ಭವಿಷ್ಯ ಬದಲಿಸುವ ಶಕ್ತಿ ಅಂತ ಹೇಳಿದರು.
ಅವರು ಕೂಡ ಮಾತಾಡ್ತಾ ಇದ್ರು, ನಗ್ತಿದ್ರು, ಅಪಹಾಸ್ಯ ಮಾಡ್ತಿದ್ರು. ನಾನು ಪ್ರಶ್ನೆ ಮಾಡಿದೆ, ನಿಮ್ಮ ಮನೆಗೆ ಹೋಗಿ ನಿಮ್ಮ ತಂದೆ ತಾಯಿಗಳು ನೋಡಿ ನಗ್ತಾರಲ್ಲ, ಅದು ನೀವು ನೋಡಿ ಖುಷಿ ಪಡ್ತೀರಾ ಅಂತ ಕೇಳಿದ್ರೆ ಎಲ್ಲ ತಲೆ ಬಗ್ಸ್ಬಿಡೋರು. ತಂದೆ ತಾಯಿ ನಾನೇ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ನನ್ನ ಮಗನು ಇವತ್ತು ಅದೆಲ್ಲ ಎಷ್ಟು ಅವಾಂತರ ವಿದ್ಯಾವಂತರಿಂದ ಆಗುವಂತ ಕೆಲವು ಅನಾಹುತಗಳಿದೆಯಲ್ಲ, ಅದಕ್ಕೆ ನಮ್ಮ ಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಹೇಳ್ತಿದ್ರು, ಅಕ್ಷರ ಕಲಿತಂತ ವ್ಯಕ್ತಿಗಳಿಂದ ವ್ಯಕ್ತಿಗಳು ಕೂಡ ಭ್ರಷ್ಟರಾಗ್ಬೋದು, ಶಿಕ್ಷಣ ಪಡೆದಂತ ಸಂಸ್ಕಾರಯುತವಾಗಿ ಬೆಳೆದಂತ ಮಕ್ಕಳಿಂದ ಎಂದಿಗೂ ಭ್ರಷ್ಟರಾಗಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಮಾತನ್ನ ಹೇಳ್ತಿದ್ರು. ಯಾಕೆ ಮಾತನ್ನ ಮತ್ತೆ ಸಿದ್ಧಗಂಗಾ ಶ್ರೀಗಳು ಕೂಡ ಒಂದು ಮಾತನ್ನ ಹೇಳ್ತಾರೆ, ಓದ್ಬೇಕು ನೀವೆಲ್ಲ. ಯಾಕೆ ಮಾತನ್ನ ಹೇಳ್ತಾರೆ ಅಂದ್ರೆ ಸಿದ್ಧಗಂಗಾ ಸ್ವಾಮಿ ಒಂದು ಮಾತು ಹೇಳ್ತಾರೆ, ಬಡತನ ಬಂದ್ರೆ ಮನುಷ್ಯಕ್ಕೆ ಬರ್ಬೇಕಂತೆ. ಏನ್ ಹೇಳಿ? ಬಡತನ ಬಂದ್ರೆ ಮನುಷ್ಯಕ್ಕೆ ಬಂದ್ರೆ ಕಷ್ಟಪಟ್ಟು ಮತ್ತೆ ಮೇಲೆ ಬರ್ತಾನೆ, ಆದ್ರೆ ಮನಸ್ಸಿಗೆ ಬಡತನ ಬಂದ್ಬಿಟ್ರೆ ಏನಾಗ್ತದೆ? ಅದಕ್ಕೆ ಬಡತನ ಬಂದ್ರೆ ಮನುಷ್ಯಕ್ಕೆ ಬರಬೇಕು, ಮನಸ್ಸಿಗೆ ಬರಬಾರ್ದು. ಶ್ರೀಮಂತಿಕೆ ಬಂದ್ರೆ ಹೃದಯಕ್ಕೆ ಬರಬೇಕು, ತಲೆಗೆ ಬರಬಾರ್ದು ಅಂತ. ತಲೆಗೆ ಬಂದ್ರೆ ಗೊತ್ತಾಗ್ತದೆ ನಿಮ್ಗೆ. ಇವತ್ತು ಇಷ್ಟೆಲ್ಲ ಅದಕ್ಕೆ ನಮ್ಮ ಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು 64 ವಿದ್ಯೆ ಇರುವಂತಹ ಏನೋ ನನಗಂತೂ ಪ್ರಾಮಿಸ್ ಮಾಡಿದ್ದೀನಿ ದೊಡ್ಡ ಮೇಲೆ ಇಂಥ ಉಪನ್ಯಾಸಕರು ಇಟ್ಕೊಂಡು, ಇಂಥ ಪ್ರಾಂಶುಪಾಲರು ಇಟ್ಕೊಂಡು 64 ವಿದ್ಯೆಗಳು ಕೂಡ ಒಂದ್ ಕಡೆ ಕಲಿಸುವಂತ ಒಂದು ಶಿಕ್ಷಣ ಸಂಸ್ಥೆಯನ್ನು ತೆಗಿಬೇಕು. ಆದ್ರೆ ಅಲ್ಲಿ ಯಾವುದೇ ರೀತಿ ಸರ್ಟಿಫಿಕೇಟ್ ಅನ್ನು ಕೊಡೋದಿಲ್ಲ ಅವ್ರಿಗೆ. ನಮ್ಮ ದೊಡ್ಡವನ ಆಸೆ ಇತ್ತು, ಸರ್ಟಿಫಿಕೇಟ್ ಇಲ್ಲದೆ ವಿದ್ಯಾಭ್ಯಾಸ ಕೊಡ್ಬೇಕು. ಯಾಕೆ ಅಂತ ಅಂದ್ರೆ ಸರ್ಟಿಫಿಕೇಟ್ ಇಟ್ಕೊಂಡು ಅವ್ನು ಬೇರೆ ಕಡೆ ಕೆಲಸ ಕೇಳಿ ಕೈ ಚಾಚಬಾರ್ದು. 64 ವಿದ್ಯೆ ಕಲಿತಂತಹ ಆ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಸರ್ಟಿಫಿಕೇಟ್ ಇಲ್ಲದೆ ಸರ್ಟಿಫಿಕೇಟ್ ತಂದಂತವ್ರಿಗೆ ಅವನು ಕೆಲಸ ಕೊಡುವಂತಹ ಒಬ್ಬ ಪಾರದರ್ಶಕ ಒಬ್ಬ ವಿದ್ಯಾರ್ಥಿ ಆಗ್ಬೇಕು ನಮ್ಮಲ್ಲಿ ಅಂತ ದೊಡ್ಡ ಕನಸನ್ನ ಕಂಡಿದ್ರು. ಅದನ್ನು ಮಾಡಬೇಕು ಅಂತ ನನಗೆ ಈ ಮಾತು ಅರ್ಥ ಆಯ್ತಾ?
ಕಾರ್ಯಕ್ರಮದಲ್ಲಿ ಮೊಸಳೆ ಹೊಸಹಳ್ಳಿ ಕಾಲೇಜಿನ ಪ್ರಾಧ್ಯಾಪಕ ಹಾಗೂ ಸಂಪನ್ಮೂಲ ವ್ಯಕ್ತಿ ಶೇಖರ್ ಹೊಡೆನೂರು, ಕಾಲೇಜು ಪ್ರಾಂಶುಪಾಲ ಎಂಸಿ ದಿವ್ಯಕುಮಾರ್, ಸಹ ಪ್ರಾಧ್ಯಾಪಕರು ಹಾಗೂ ಇನ್ನಿತರರು ಹಾಜರಿದ್ದರು.